ನಮಸ್ತೆ, Spiritual Sisters YouTube ಚಾನಲ್ಗೆ ಸ್ವಾಗತ.
ನಮಸ್ತೆ, Spiritual Sisters YouTube ಚಾನೆಲ್ಗೆ ಸ್ವಾಗತ.
ನಾನು ನಿಮ್ಮ ಕೀರ್ತನ.
ನನ್ನ ಹೆಸರು ಗಾಯನ.
ಸೊ ಟೂ ಡೇಸಿಂದ ನಾವು ವ್ಲಾಗ್ ಅಪ್ಲೋಡ್ ಮಾಡೋಕ್ಕಾಗಿಲ್ಲ, ಯಾಕಂದರೆ ವ್ಲಾಗ್ ಮಾಡೋಕ್ಕಾಗಿಲ್ಲ, ಇಬ್ರಿಗೂ ಸ್ವಲ್ಪ ಹುಷಾರಿರಲಿಲ್ಲ, ಕೋಲ್ಡ್ ಆಗಿಬಿಟ್ಟಿತ್ತು. ಸೊ ವಾಯ್ಸ್ ಎಲ್ಲ ಹೋಗ್ಬಿಟ್ಟಿತ್ತು. ಸೊ ಇವಾಗ ಪರವಾಗಿಲ್ಲ, ಚೆನ್ನಾಗಿದ್ದೀವಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀವಿ. ನಾವು ಇಲ್ಲಿ ತುಂಬ ಚೆನ್ನಾಗಿದ್ದೀವಿ. ನಿಮ್ಮೆಲ್ ನಿಮ್ಮೆಲ್ಲರ ಸಪೋರ್ಟ್ ನಮಗೆ ತುಂಬ ಇಂಪಾರ್ಟೆಂಟು. ಸ್ಕಿಪ್ ಮಾಡ್ದಿರ ಈ ವಿಡಿಯೋನ ನೋಡಿ. ಇವತ್ತಿನ ಈ ವಿಡಿಯೋ ಟಾಪಿಕ್ ಏನಾಗಿರುತ್ತೆ ಅಂದರೆ,
ನಾವು ಇಂಟ್ರಡಕ್ಷನ್ ವಿಡಿಯೋ ಆಗಿರ್ಬೋದು, ಲಾಸ್ಟ್ ಟೈಮ್ ನಿಮಗೆಲ್ಲ ತೋರಿಸಿದ್ವಿ ನಮ್ಮ ಮನೇಲಿ ಒಂಬತ್ತು ಕಳಶ ಇರೋದು. ಸೊ ನಾವು ಹೇಳಿದ್ವಿ ಈ ದೇವ್ರು ಹೇಗೆ ಬಂದರು ನಮ್ಮ ಲೈಫಿಗೆ ಅಂತ ನಾವು ಹೇಳ್ತೀವಿ ಅಂತ. ಸೊ ಇವತ್ತು ಆ ದೇವರಲ್ಲಿ ಒಂದು ದೇವರು ಫಸ್ಟ್ ನಮ್ಮ ಮನೆಗೆ ಬಂದಂಥ ದೇವ್ರ ಬಗ್ಗೆ ನಾವು ಇವತ್ತು ಮಾತಾಡ್ತಾ ಇದ್ದೀವಿ.
ಯಾರು ಸ್ಕಿಪ್ ಮಾಡ್ದಿರಾ ನೋಡಿ, ನಿಮಗೆ ಗೊತ್ತಾಗುತ್ತೆ. ಸೊ ಫಸ್ಟು ನಮ್ಮ ಮನೆಗೆ ಬಂದಿರೋ ದೇವ್ರು ಯಾರು ಅಂದರೆ ಶ್ರೀದೇವಿ ಕರುಮಾರಿ ಅಮ್ಮ.
ಶ್ರೀದೇವಿ ಕರುಮಾರಿ ಅಮ್ಮ.
ಸೊ ನಾವು ತುಂಬ ಅಂದರೆ ತುಂಬ ಎಕ್ಸೈಟ್ ಆಗಿದ್ದೀವಿ ನಮ್ಮ ಅಮ್ಮನ ಬಗ್ಗೆ ತಿಳಿಸ್ಕೊಡೋಕ್ಕೆ. ಫಸ್ಟ್ ಅಮ್ಮ ಹೆಂಗೆ ಬಂದರು, ಏನು ಎಲ್ಲ ಪ್ರತಿಯೊಂದು ತಿಳಿಸ್ಕೊಡ್ತೀವಿ. ಯಾರು ವಿಡಿಯೋ ಸ್ಕಿಪ್ ಮಾಡ್ದಿರ ನೋಡಿ. ನಿಮ್ಗೆ ಏನು ಅನಿಸುತ್ತೆ ಅದನ್ನು ಕಮೆಂಟ್ ಮಾಡಿ, ಓಕೆನಾ?
ಸೊ ನಮ್ಮ ಮನೆಗೆ ಫಸ್ಟ್ ಬಂದಂಥ ದೇವಿ ಶ್ರೀದೇವಿ ಕರುಮಾರಿ ಅಮ್ಮ. ಯಾವ ರೀತಿ ಅವಳು ನಮ್ಮ ಲೈಫಿಗೆ ಬಂದ್ಲು ಅಂದರೆ, ಸೊ ಇದೇ ರೀತಿ ನನಗೆ ಸ್ಟಾರ್ಟಿಂಗ್ ಒಬ್ಬರು ಕರುಮಾರಿ ಪೂಜೆ ಮಾಡೋರು ಪರಿಚಯ ಆಗಿದ್ದರು. ಅವ್ರ ಜೊತೆ ಪರಿಚಯ ಆದಾಗ ಒಂದು ಶ್ಯಾಮಲಾ ನವರಾತ್ರಿ ಅಂತ ದೇವಸ್ಥಾನದಲ್ಲಿ ಮಾಡ್ತಿದ್ರಂತೆ, ಕರುಮಾರಿ ದೇವಸ್ಥಾನದಲ್ಲಿ. ನಮ್ಗೆ ಅದ್ರ ಬಗ್ಗೆ ಐಡಿಯಾ ಇರಲಿಲ್ಲ. ಸೊ ಅವ್ರು ನಮ್ಮನ್ನು ಈ ಥರ ಇನ್ವೈಟ್ ಮಾಡಿದ್ರು, ತುಂಬ ಚೆನ್ನಾಗಿರುತ್ತೆ ಬನ್ನಿ, ಶ್ಯಾಮಲಾ ನವರಾತ್ರಿ ಅದು ಸಂಕ್ರಾಂತಿ ಆದಮೇಲೆ ಬರುತ್ತೆ. ಅವ್ರು ಕರೆದ್ರು ನಮ್ಮನ್ನ, ಬನ್ನಿ ಅಂತ ಇನ್ವೈಟ್ ಮಾಡಿದ್ರು. ಅವ್ರು ಇನ್ವೈಟ್ ಮಾಡಿದ್ದು ನಮಗೆ ಶ್ಯಾಮಲಾ ನವರಾತ್ರಿ ಸೆವೆಂತ್ ಡೇ. ನಮ್ಗೆ ಅದ್ರ ಬಗ್ಗೆ ಗೊತ್ತಿರಲಿಲ್ಲ. ಸೊ ನಾವು ಅಂದ್ಕೊಂಡ್ವಿ ಶ್ಯಾಮಲಾ ನವರಾತ್ರಿ ಯಾವುದು, ಹೋಗೋಣ ಅಂತ ನಾವು ಅಂದ್ಕೊಂಡ್ವಿ.
ಸೊ ಹೋದ್ವಿ. ಸೆವೆಂತ್ ಡೇ ಅನಿಸುತ್ತೆ ನಾವು ಹೋಗಿದ್ದು. ಅವತ್ತೇ ಫಸ್ಟ್ ನಾವು ಹೋಗಿದ್ದು. ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಆ ವೈಭೋಗ ಅಮ್ಮನ ಅಲ್ಲಿ ಮೆರೆಸೋದಾಗಿರ್ಬೋದು, ಅಲ್ಲಿ ಒಂದೊಂದು ಸೇವೆನೂ ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂದರೆ ಕಣ್ಣಲ್ಲಿ ನೀರು ತರಿಸೇ ತರಿಸುತ್ತೆ. ಎಂಥವ್ರಾದ್ರೂ ಅಲ್ಲಿ ಹೋಗಿ ಒಂದು ಕ್ಷಣ ಅಮ್ಮನ್ನ ನೋಡಿ, ಅಮ್ಮನ ಮುಂದೆ ನಿಂತು ಭಕ್ತಿಯಿಂದ ಅವಳ ಮುಂದೆ ನಿಂತ್ಕೊಂಡ್ರೆ ನಿಮ್ಮ ಕಣ್ಣಲ್ಲಿ ನೀರು ಬಂದೇ ಬರುತ್ತೆ. ಅಷ್ಟು ಚಂದ ಅಲಂಕಾರ ಮಾಡ್ತಾರೆ ಅಲ್ಲಿ ಅಮ್ಮಂಗೆ. ಆ ಗರ್ಭಗುಡಿಯೊಳಗೆ ಅಮ್ಮ ಕೂತಿರೋದನ್ನ ನೋಡಿದ್ರೆ ನಿಜವಾಗ್ಲೂ ಪ್ರತ್ಯಕ್ಷವಾಗಿ ಅಮ್ಮನೇ ಅಲ್ಲಿ ಕೂತಿ ನಮ್ಮೆಲ್ರಿಗೂ ಆಶೀರ್ವಾದ ಮಾಡ್ತಿದ್ದಾಳೆ ಅನ್ನೋ ಥರ ಫೀಲ್ ಆಗುತ್ತೆ.
ಸೊ ಹೌದು, ಹೆಂಗಿರುತ್ತೆ ಅಂದರೆ ಪ್ರಾಕಾರೋತ್ಸವ, ಶಯನೋತ್ಸವ, ದೇವಿ ಮಹಾಮಂಗಳಾರತಿ ಇದೆಲ್ಲ ನೋಡ್ತಿದ್ರೆ ನಮಗೆ ಕಣ್ಣಲ್ಲಿ ನೀರು ಬರೋ ಥರ ಆಗ್ತಿತ್ತು. ಸೊ ಇದೇ ಥರ ನಾವು ಸೆವೆಂತ್ ಡೇ ಹೋದ್ವಿ, ಏಯ್ತ್ ಡೇ ಹೋದ್ವಿ, ನೈನ್ತ್ ಡೇನು ಹೋದ್ವಿ. ನೈನ್ತ್ ಡೇ ಹೋಗಿ ಬಂದ ಮೇಲೆ ಏನಾಯಿತು, ಅವತ್ತಿನ ರಾತ್ರಿ ನಾನು ಮಲ್ಕೊಂಡಿದ್ದೆ. ಮಲ್ಕೊಂಡಾಗ ನನಗೆ ಆಲ್ಮೋಸ್ಟ್ ಬೆಳಗಿನ ಜಾವ ನಾಲ್ಕು ಗಂಟೆ ಐದು ಗಂಟೆ ಟೈಮ್ ಅನಿಸುತ್ತೆ. ಆ ಟೈಮಲ್ಲಿ ಹಿಂಗೆ ಮಲ್ಕೊಂಡಿದ್ದೆ. ನನ್ನ ಕನಸಲ್ಲಿ ನಾನು ಕುತ್ಕೊಂಡು ಒಂದು ದೇವಸ್ಥಾನ ಮುಂದೆ ಕುತ್ಕೊಂಡಿರೋ ಥರ ಕಾಣಿಸ್ತು. ಅಲ್ಲಿ ರೈಟ್ ಸೈಡು ಒಂದು ನನ್ನ ರೈಟ್ ತೊಡೆ ಮೇಲೆ ಒಂದು ದೇವಿ ಕೂತಿದ್ಲು. ಇನ್ನೊಂದು ದೇವಿ ಬಂದು ಕರುಮಾರಿ, ನಾನು ಕರುಮಾರಿ, ನನಗೆ ನೀನು ಕೂರಿಸ್ಕೊಳ್ಳಲ್ವಾ, ನನಗೆ ನೀನು ಪೂಜೆ ಕೊಡಲ್ವಾ ಅಂತ ಕೇಳಿದ್ಲು. ಅವಳು ಹೆಂಗೆ ಯಾವ ರೀತಿ ಇಲ್ಲ ಅಂದರೆ ಅರ್ಶಿಣದ ಸೀರೆ ಹಾಕ್ಕೊಂಡು, ಮುಖಕ್ಕೆ ಅರ್ಶಿನ ಕುಂಕುಮ ಬಳ್ಕೊಂಡು, ಆ ಒಂದು ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಯಾವುದಾದ್ರೂ ಒಂದು ದೇವಿ ರೂಪವಾಗಿ ನೋಡಿದ್ದೀನಿ ಅಂದರೆ ಅದು ಅವಳೇ ಆಗಿರ್ತಾಳೆ. ಸೊ ಅದಾದಮೇಲೆ ನೋಡಿದೆ, ಅದು ಕನಸಲ್ಲಿ ಆ ಥರ ಬಂತು. ನನಗೆ ಫಸ್ಟ್ ಟೈಮ್ ಆ ಥರ ಕನಸಲ್ಲಿ ಬಿದ್ದಿದ್ದು. ನನಗೆ ಆ ಥರ ಹಿಂದೆ ಮುಂಚೆ ಯಾವುದು ಬೀಳ್ತಾ ಇರಲಿಲ್ಲ, ಅಂದರೆ ಇದೇ ಥರ ದೇವಿನೇ ಕಣ್ಮುಂದೆ ಕಾಣಿಸಿರೋ ಥರ ಬಿದ್ದಿರಲಿಲ್ಲ. ಫಸ್ಟ್ ಟೈಮ್ ಆ ಥರ ಕನ್ಸಿಗೆ ಬಿತ್ತು. ಅದಾದಮೇಲೆ ನಾನು ನಮ್ಮ ಅಕ್ಕಂಗೆ ಹೋಗಿ ಹೇಳಿದೆ.
ಸೊ ಹೇಳ್ದಾಗ ಅಂದರೆ ಅಮ್ಮ ನಾನು ಎಲ್ಲ ಕೇಳಿಸ್ಕೊಂಡ್ವಿ. ಕೇಳಿದ್ಮೇಲೆ ಮಾರಿ ಪೂಜೆ ಮಾಡಬಾರ್ದು ಅನ್ನೋ ಒಂದು ಕಾನ್ಸೆಪ್ಟ್ ನಮ್ಮ ತಲೇಲಿತ್ತು. ಅಂದರೆ ಮನೇಲಿ ಇಡಬಾರ್ದು, ಮಾರಿ ದೇವ್ರನ್ನ ಮನೇಲಿ ಪೂಜೆ ಮಾಡೋದು ಕಷ್ಟ ಅಲ್ವಾ, ಅವ್ರನ್ನ ಇಟ್ಟು ಇಟ್ಟು ಪೂಜೆ ಮಾಡಿಲ್ಲ ಅಂದರೆ ಅದು ನಮಗೆ ಎಷ್ಟಿದು, ನಮಗದೆಲ್ಲ ಗೊತ್ತಿಲ್ವಲ್ಲ ಆವಾಗ ಹೆಂಗೆ ಮಾಡೋದು ಏನೂ ಗೊತ್ತಿಲ್ಲ. ಎಲ್ಲ ಅವರವರೇ ದೃಷ್ಟಿ ಕೊಟ್ಟು ನಮ್ಮ ಕೈಯಲ್ಲಿ ಮಾಡಿಸ್ಕೊಂಡಿರೋದು. ಆಮೇಲೆ ನಮ್ಮಮ್ಮ ನಮ್ಮಮ್ಮ ನಾನು ಇಬ್ಬರು ಬಿಡು, ಅಮ್ಮ ಕನ್ಸಿಗೆ ಬಂದಿದ್ದಾಳೆ, ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂದ್ಬಿಟ್ಟು ದೇವಸ್ಥಾನಕ್ಕೆ ಹೋದ್ವಿ. ಒಂದು ದಿನ, ಎರಡು ದಿನ, ಮೂರು ದಿನ ಹಂಗೆ ಕಂಟಿನ್ಯೂಸ್ ಆಗಿ ಹೋಗ್ತಾಯಿದ್ವಿ ದೇವಸ್ಥಾನಕ್ಕೆ. ಹೋಗ್ತಾ ಹೋಗ್ತಾ ಏನಾಯಿತು, ಬಿಡು ನಾಳೆ ಹೋಗೋಣ ನಾಳೆ ಹೋಗೋಣ ಅಂತ ನಾವು ಸುಮ್ಮನೆ ಮಾಮೂಲಿ ಗೊತ್ತಲ್ವ, ಇಲ್ಲಿಂದ ಆರ್ ಆರ್ ನಗರ್ವರೆಗೂ ಹೋಗಬೇಕಿತ್ತು, ಹೋಗ್ತಿದ್ವಿ ಬರ್ತಿದ್ವಿ. ಆಮೇಲೆ ಒಂದು ಟೂ ಡೇಸ್ ಗ್ಯಾಪ್ ಆಯಿತು ಮಧ್ಯದಲ್ಲಿ.
ಅದು ನೈಟ್ ಸೆವೆನ್ ಓ ಕ್ಲಾಕ್ ಮೇಲೆ ಹೋಗ್ಬೇಕಿತ್ತು ನಾವು ದೇವಸ್ಥಾನಕ್ಕೆ.
ಆಮೇಲೆ ಹೋಗೋಣ ಹೋಗೋಣ ಅನ್ಕೊತಾ ಇದ್ವಾ. ಆಮೇಲೆ ಅಮ್ಮ ಒಂದು ದಿವಸ ಎರಡು ದಿವಸ ನೋಡಿದ್ರು, ಮೂರನೇ ದಿವಸಕ್ಕೆ ನೈಟೆಲ್ಲ ನಿದ್ದೆ ಮಾಡೋಕ್ಕೆ ಬಿಟ್ಟಿಲ್ಲ. ಫುಲ್ಲು ಹೊಟ್ಟೆ ಉರಿ ಹೊಟ್ಟೆ ಉರಿ, ಇವಳಿಗೂ ಹೊಟ್ಟೆ ಉರಿ ನನಗೂ ಹೊಟ್ಟೆ ಉರಿ, ಏನಾಗ್ತಿದೆ ಗೊತ್ತಾಗ್ತಿಲ್ಲ. ಕರುಮಾರಿ ಕರುಮಾರಿ ಬರೀ ಅದೇ ಬರ್ತಿದೆ. ಆಮೇಲೆ ನೈಟ್ ಒಂದು ಬೆಳಗಿನ ಜಾವ ಒಂದು ನಾಲ್ಕು ಗಂಟೆ ಏನೋ ಆಗಿತ್ತು. ಆ ಥರ ಕನಸು ಬಿದ್ದಾದಮೇಲೆ ಇದು ನಡೆದಿದ್ದು. ಒಂದು ನಾಲ್ಕು ಗಂಟೆ
ನಿಜವಾಗಿ ನಡೆದಿರೋ ಘಟನೆ ಇದು.
ಒಂದು ನಾಲ್ಕು ಗಂಟೆ ಆಗಿತ್ತು. ನಾನು ನನ್ನ ತಂಗಿ ಮಲ್ಕೊಂಡಿದ್ವಿ. ನಾವು ಯೂಶ್ವಲಿ ಕೆಳಗೆ ಮಲ್ಗೋದು.
ಮಲಗಿದಾಗ ಮೇಲ್ಗಡೆ ದಿವಾನ್ ಕಾಟಲ್ಲಿ
ಆ್ಯಕ್ಚುಲಿ ಅವತ್ತು ನಾವಿಬ್ಬರು ತುಂಬ ಗಾಢವಾಗಿ ನಿದ್ದೆ ಹೋಗ್ಬಿಟ್ಟಿದ್ದೀವಿ. ಅವತ್ತು ನಮಗೆ ಗೊತ್ತಿಲ್ದಂಗೆ ನಮ್ಮಿಬ್ರಿಗೆ ಒಂದೇ ಸಲ ಎಚ್ಚರ ಆಗಿದೆ.
ಎಚ್ಚರ ಆಗಿದೆ. ಆಮೇಲೆ ನಾನು ಕಣ್ಬಿಟ್ಟೆ, ಲೈಟಾಗಿ ಕಣ್ಬಿಟ್ಟೆ, ಏನೋ ಪಳಪಳ ಅಂತ ಅನಿಸ್ತಿತ್ತು. ಆಮೇಲೆ ಸಡನ್ನಾಗಿ ನನ್ನ ತಂಗಿಗೂ ಹಂಗೆ ಅನಿಸಿದೆ. ನಾವು ನೋಡ್ತೀವಿ, ಒಂಥರ ಕೆಂಪು ಸೀರೆ ಉಟ್ಕೊಂಡು ತ್ರಿಶೂಲ ಇಟ್ಕೊಂಡು ತಲೆಗೆ ಇದು ಹಾಕ್ಕೊಂಡಿದ್ದಾರೆ, ಕಿರೀಟ ಹಾಕ್ಕೊಂಡಿದ್ದಾರೆ.
ಉದ್ದ ಕೂದಲು, ವಜ್ರದ ಕಿರೀಟ ಹಾಕ್ಕೊಂಡು.
ಬರೀ ಅದು ಪಳ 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 ಅಂತ ಹೊಳಿತಿದೆ. ಇದು ರಿಯಲಾಗಿ ನಡೆದಿರೋದು, ನಮ್ಮ ಕಣ್ಮುಂದೆ ಕಾಣಿಸಿರೋದು.
ಅಂದರೆ ನಾವು ಕೆಳಗಡೆ ಚಾಪೆ ಮೇಲೆ ಮಲ್ಕೊಳ್ತೀವಿ ಅಂದರೆ ಚಾಪೆ ಪಕ್ಕ ದಿವಾನ್ ಕಾಟಿತ್ತು, ಅದ್ರ ಮೇಲೆ ಕೂತಿರೋದು ಅಮ್ಮ.
ಆ ಥರ ತಾಯಿ ಕಾಣಿಸಿದ್ದು ನಮಗೆ. ಆ ಕ್ಷಣ ನಮಗೆ ಫುಲ್ ಭಯ ಆಗೋಯ್ತು. ತಿರ್ಗಾ ಕಣ್ಮುಚ್ಬಿಟ್ವಿ, ಇಬ್ಬರು ಕಣ್ಮುಚ್ಬಿಟ್ವಿ ಹೆದ್ರುಕೊಂಡು.
ಅಲ್ಲಿ ಮಾತಾಡೋದಕ್ಕೂ ನಮಗೆ ಬಾಯಿ ಬರ್ತಿಲ್ಲ, ಅಮ್ಮ ಅಂತ ಹೇಳೋದಕ್ಕೂ ಬಾಯಿ ಬರ್ತಿಲ್ಲ. ಏನೋ ಅದನ್ನ ನೋಡಿ ನಮಗೆ ಒಂಥರ ಮೈಯೆಲ್ಲ ನೀಲ್ಗಟ್ಟೋ ಥರ ಆ ಥರ ಫೀಲ್ ಬಂದ್ಬಿಡ್ತು.
ಆಮೇಲೆ ಕಣ್ಮುಚ್ಬಿಟ್ವಿ, ಆಮೇಲೆ ತಿರ್ಗಾ ಕಣ್ಬಿಟ್ವಿ, ಎಲ್ಲ ಆ್ಯಸ್ ಯೂಶ್ವಲ್ ನಾರ್ಮಲ್ ಆಯಿತು. ಅದಾದಮೇಲೆ ನೆಕ್ಸ್ಟು ದೇವಸ್ಥಾನಕ್ಕೆ ಹೋದ್ವಿ. ಅಮ್ಮ ತಪ್ಪಾಯಿತು ಅಮ್ಮ ಬರದೇ ಇರೋದು ಅಂತ. ಆಮೇಲೆ ತಿರ್ಗಾ ಹಂಗೆ ಹೋಗ್ತಾಯಿದ್ವಿ ಬರ್ತಾಯಿದ್ವಿ ಹೋಗ್ತಾಯಿದ್ವಿ ಬರ್ತಾಯಿದ್ವಿ. ಆಮೇಲೆ ಒಂದಿನ ತಿರ್ಗಾ ಇವಳ ಕನ್ಸಲ್ಲಿ ಅಮ್ಮ ಬಂದಿದ್ದು.
ಹೌದು, ಮತ್ತೆ ನನ್ನ ಕನಸಲ್ಲಿ ಯಾವ ಥರ ಅಂದರೆ, ಮತ್ತೆ ಕನಸಲ್ಲಿ ಅವಳಾಗ ಅವಳೇ ಬಂದು ನನ್ನ ಕೈಲಿ ನಮ್ಮ ಅಕ್ಕನ ಕೈಲಿ ಅವಳಾಗ ಅವಳೇ ಪೂಜೆ ತಗೊಳ್ಳೋ ಥರ ಕನಸಲ್ಲಿ ಬಂತು. ನಮ್ಗೆ ಅವಾಗ ಗೊತ್ತಾಗ್ತಿರ್ಲಿಲ್ಲ ಏನೋ ಕನ್ಸಲ್ಲಿ ಬಂದಿದೆ, ಪೂಜೆ ತಗೊಳ್ತಿದ್ದಾಳೆ. ಆದರೆ ಅದು ಏನು ಸೂಚನೆ ಆಗಿತ್ತು ಅಂದರೆ,
ಅದು ಆ್ಯಕ್ಚುಲಿ ಕರುಮಾರಿಗೆ ನಮ್ಮ ಮೇಲೆ ದೃಷ್ಟಿ ಇತ್ತು ಅಮ್ಮನ ಅಮ್ಮಂದು. ಆಮೇಲೆ ಇವಳ ಕನಸಿಗೆ ಮತ್ತೆ ಕಾಣಿಸ್ಕೊಂಡ್ರು.
ಅಂದರೆ ನಮ್ಮಿಬ್ರ ಕೈಲಿ ಗರ್ಭಗುಡಿ ಒಳಗೆ ಕರೆಸ್ಕೊಂಡು ನಮ್ಮಿಬ್ಬರ ಹತ್ರ ಪೂಜೆ ಮಾಡಿಸ್ಕೊಳ್ಳೋ ಥರ ನನಗೆ ಕನ್ಸು ಬಿತ್ತು ಅವತ್ತಿನ ರಾತ್ರಿ.
ಆಮೇಲೆ ನಾವು ಏನು ಮಾಡಿದ್ವಿ, ಮಾರಿ ಪೂಜೆ ಅದು ಇದು ಅಂತ ಅದೇ ಕಾನ್ಸೆಪ್ಟ್ ಇತ್ತು ನಮ್ಮ ತಲೇಲಿ. ಆಮೇಲೆ ಸರಿ ಅಂದ್ಬಿಟ್ಟು ಅಮ್ಮನ ಹತ್ರ ಎಲ್ಲ ಹೇಳಿದ್ವಿ, ಅಮ್ಮ ಈ ಥರ ಆಗ್ತಿದೆ, ಅಮ್ಮ ಇಚ್ಛೆ ಪಡ್ತಿದ್ದಾರೆ, ಅದಕ್ಕೆ ಅವ್ರಿಗೆ ನಾವು ಪೂಜೆ ಕೊಡಬೇಕು, ಮನೇಲೇ ಪೂಜೆ ಕೊಡಬೇಕು, ಅದು ಅವ್ರ ಇಚ್ಛೆ ಆಗಿದೆ ಅಂತ ನಾನು ನಾವು ಮಾತಾಡಿದ್ವಿ.
ಅಂದರೆ ನಾವು ನಾವು ಹೋಗಿ ಅವ್ರನ್ನ ದರ್ಶನ ಮಾಡ್ಕೊಂಡು ಬರ್ತಿದ್ವಿ ಅಷ್ಟೇ. ಆ ದೇವಿ ನಮ್ಮ ಫಸ್ಟ್ ಟೈಮ್ ನನ್ನ ಕನ್ಸಲ್ಲಿ ಬಂದು ಕೇಳ್ಕೊಂಡಿದ್ದೆ ಅದು, ಒಬ್ಳಿಗೆ ಪೂಜೆ ಕೊಡ್ತಿದ್ಯಾ, ನನಗೆ ಪೂಜೆ ಕೊಡಲ್ವಾ ಅಂತಲೇ ಅವಳು ಕೇಳಿದ್ದು.
ಕೊಡಲ್ವಾ?
ಬಟ್ ನಮ್ಮ ನಮ್ಗೆ ಆ ಮೈಂಡಲ್ಲಿ ಅದು ಇರಲಿಲ್ಲ. ಬಟ್ ನಮಗೇನಿತ್ತು, ಅವಳೇನೋ ಕರೆದಿದ್ದಾಳೆ, ಹೋಗ್ಬೇಕು ಬರಬೇಕು, ಕ ದರ್ಶನ ಮಾಡ್ಬೇಕು ಅನ್ನೋದಿತ್ತು. ಬಟ್ ನಮ್ಮ ಕೈಯಾರೆ ನಾವು ಅವಳಿಗೆ ಪೂಜೆ ಮಾಡೋದಿರಲಿಲ್ಲ.
ಇರಲಿಲ್ಲ. ಆಮೇಲೆ ಸರಿ ಅಂತ ನೆಕ್ಸ್ಟು ನೆಕ್ಸ್ಟ್ ವೀಕೆ ಭಾರತ ಹುಣ್ಣಿಮೆ ಇತ್ತು. ಅದು ಎಲ್ಲಮ್ಮಂಗೆ ತುಂಬ ಪ್ರಿಯವಾದದ್ದು ದಿನ.
ಎಲ್ಲ ಮುಂದೆ ದಿನ ಅದು.
ಆವತ್ತಿನ ದಿವಸಕ್ಕೆ ಅವಳ ಇಚ್ಛೆ ಇತ್ತು. ಆಮೇಲೆ ನಾವು ನಿರ್ಧಾರ ಮಾಡಿದ್ವಿ, ಸರಿ ಅಮ್ಮನ್ನ ಹೂವು ಹೊಂಬಾಳೆ ಮಾಡಿ ಅವಳ ಜಾಗದಿಂದ ಮನೆಗೆ ಎತ್ಕೊಂಬರೋಣ, ಕಳಸ ಮಾಡಿ ಕಳ್ಸಿದ ರೂಪದಲ್ಲೇ ಬರ್ಬೇಕಂತಲೇ ದೃಷ್ಟಿ ಕೊಟ್ಟಿದ್ದು ನಮಗೆ.
ಸೊ ಅವತ್ತು ಒಂದು ಮಿರಾಕಲ್ ಏನಾಯಿತು ಅಂದರೆ, ಆ ದೇವಸ್ಥಾನದಲ್ಲಿ ನಾವು ಕೇಳಿದ್ವಿ ಫಸ್ಟ್ ಟೈಮ್. ಯಾರು ಅವ್ರು ಹೇಳಿದ್ರು ಈ ಥರ ನಾವು ಯಾವತ್ತೂ ಮಾಡಿಲ್ಲ, ಬೇಕಿದ್ರೆ ಈಚೆ ಮೆಟ್ಲ ಮೇಲೆ ನಾವು ಕಳಸ ಇಟ್ಟು ಪೂಜೆ ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ಸರಿ, ಇನ್ನೇನು ನಾವು ಯಾರನ್ನೂ ಆ ದೇವರು ಹೆಂಗಿದ್ರು ನಮ್ಮ ಜೊತೆಗೆ ಬರುತ್ತೆ ಅಂದರೆ ಅವ್ರಿಗೆ ಇಚ್ಛೆ ಪಟ್ಟಿದ್ದಾರೆ ಅಂದರೆ ನಮ್ಮ ಜೊತೆಗೆ ಬಂದೇ ಬರ್ತಾರೆ ಅನ್ನೋ ಒಂದು ಮೈಂಡ್ ಸೆಟ್ಟಲ್ಲಿ ಸರಿ ಅಂದ್ಬಿಟ್ಟು ಭಾರತ ಹುಣ್ಣಿಮೆ ದಿನ ಕಳಶನ ತೊಗೊಂಡೋದ್ವಿ, ಹೊಂಬಾಳೆ ಇಟ್ಕೊಂಡು ತೊಗೊಂಡೋದ್ವಿ. ಅವತ್ತು ಮಿರಾಕಲ್ ಏನಂದರೆ, ಅವರು ಅಂದರೆ ಮೆಟ್ಲ ಮೇಲೆ ಪೂಜೆ ಮಾಡ್ಕೊಡ್ತೀನಿ ಅಂತ ಹೇಳ್ದವರು ಗರ್ಭಗುಡಿಗೆ ತೊಗೊಂಡೋಗಿ ಅದನ್ನ ಪೂಜೆ ಮಾಡಿ ತಂದ್ಕೊಟ್ರು. ಅದು ನಮ್ಮ ಲೈಫಲ್ಲಿ ಅವಳು ಫಸ್ಟ್ ಮಾಡಿದ್ದು ಒಂದು ಮಿರಾಕಲ್ ಹೇಳ್ಬೇಕಂದ್ರೆ. ಅವ್ರು ಜಸ್ಟ್ ಹೇಳಿದ್ದು ಆಚೆ ಮೆಟ್ಲು ಮೇಲೆ ಒಳಗಡೆ ಅಂದರೆ ಅಲ್ಲಿ ಯಾರೂ ಫಸ್ಟ್ ಟೈಮ್ ಆ ಥರ ತೊಗೊಂಡು ಹೋಗಿರ್ಲಿಲ್ವಂತೆ, ನಾವೇ ಫಸ್ಟ್ ಟೈಮ್ ಅಂತೆ. ಅವ್ರಂದರು, ಇಲ್ಲ ಅಮ್ಮ ನಾವು ಬೇಕಿದ್ರೆ ನೀವು ತೊಗೊಂಡು ಬನ್ನಿ, ನಿಮಗೆ ಮೆಟ್ಲು ಮೇಲೆ ಇಟ್ಬಿಟ್ಟು ಪೂಜೆ ಮಾಡಿಕೊಡ್ತೀವಿ ಅಂತ ಹೇಳಿದರು. ಬಟ್ ಅಲ್ಲಿ ಆಗಿದ್ದೇನೆಂದರೆ, ಅವರು ಗರ್ಭಗುಡಿಗೆ ತೊಗೊಂಡೋಗಿ ಅದನ್ನು ಪೂಜೆ ಮಾಡಿ ತಂದ್ಕೊಟ್ರು.
ಆವಾಗ ನಮ್ಗನ್ನಿಸ್ತು ಅಮ್ಮ ನಮ್ಮ ಜೊತೆ ಇರೋದು ಸತ್ಯ. ಆಮೇಲೆ ಕೆಲವೊಂದು ಜನನೂ ಹೇಳಿದ್ರು, ನೀವು ಮಾರಿ ಪೂಜೆ ಮಾಡಿ ಮಾರಿ ಪೂಜೆ ಮಾಡಬಾರ್ದು, ಹೆಣ್ಮಕ್ಳು ಹೆಣ್ಮಕ್ಳಿಗೆಲ್ಲ ಯಮ ಹೊಲ್ಕೊಳ್ಳಲ್ಲ, ಹಂಗೆ ಹಿಂಗೆ.
ಅದು ಹೆಣ್ಣು ಮಕ್ಕಳಂತೂ ಮಾಡಲೇಬಾರ್ದು, ಅವಳ ಪೀರಿಯಡ್ಸ್ ಎಲ್ಲ ಆಗೋದೇ ಇಲ್ಲ, ಆ ಥರ ಎಲ್ಲ ಮಾತಾಡಿದ್ದಾರೆ.
ನಿಜ ಹೇಳ್ಬೇಕಂದ್ರೆ ಅಮ್ಮ ನಮಗೆ ಯಾವುದಕ್ಕೂ ರಿಸ್ಟ್ರಿಕ್ಷನ್ ಮಾಡಿಲ್ಲ. ನಾನು ನಾವು ನಾವು ಅಂದರೆ ಹೆಂಗೆ ಹೇಳೋದು, ನಾವು ಹೆಂಗೆ ಇದ್ರೂ ಅದನ್ನು ಅಕ್ಸೆಪ್ಟ್ ಮಾಡ್ತಿದ್ಲು. ನಾವು ಅಷ್ಟೇ ದೇವ್ರ ಹತ್ರ ಪೀರಿಯಡ್ಸ್ ಆದಾಗ ಮಡಿ ಮೈಲಿಗೆ ಅವೆಲ್ಲ ನಾವು ಮಾಡ್ತಿರ್ಲಿಲ್ಲ. ನಮ್ಮನೇಲಿ ತುಂಬ ಶುದ್ಧವಾಗೇ ನಾವು ಮಾಡೋದು. ಬಟ್ ನಮಗೂ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಭಯ ಇತ್ತು, ಹೆಂಗೆ ಏನು ಅನ್ನೋದೊಂದಿತ್ತು. ಬಟ್ ಲಿಟ್ರಲಿ ನಮಗೆ ಗೊತ್ತಿಲ್ಲ ನಾವು ಹೆಂಗೆ ಹಿಂಗೆ ಬಂದ್ವಿ ಅಂತ. ಅಮ್ಮನ ತಂದಿಟ್ವಿ, ಇಟ್ಟಿದ್ದಿದ್ದಿನ ಫುಲ್ ಸೌಂಡ್, ಮನೆಯೆಲ್ಲ ಫುಲ್ಲು ಗೆಜ್ಜೆ ಸೌಂಡು, ಚಿಕ್ಕ ಮಗು ಓಡಾಡ್ತಿರೋದು
ಗೆಜ್ಜೆ ಸೌಂಡು, ಆಮೇಲೆ ಸಂಪಿಗೆ ಹೂವಿನ ಸ್ಮೆಲ್ಲು.
ಎಲ್ಲ ಕೊಡೋಳು. ಸಿಕ್ಕಾಪಟ್ಟೆ ಖುಷಿ ಅಂದರೆ ಖುಷಿ. ಬಟ್ ಇನ್ನೂ
ಅದಾದಮೇಲೆ ನಮಗೆ ಹೊಟ್ಟೆ ಉರಿ ಅನ್ನೋದು ಕಡಿಮೆ ಆಗಿತ್ತು.
ಅಂದರೆ ಅಮ್ಮಂಗೆ ತಂಪು ಮಾಡೋದು ಎಲ್ಲ ಮಾಡ್ತಿದ್ವಿ, ಪ್ರತಿಯೊಂದು ಮಾಡ್ತಿದ್ವಿ. ಹೀಗೆ ಅಮ್ಮ ನಮ್ಮ ಮನೆಗೆ ಫಸ್ಟ್ ಟೈಮ್ ಅದೇ ಕರುಮಾರಿ ಅಮ್ಮನೇ ನಮ್ಮ ಮನೆಗೆ ಬಂದಿದ್ದು ಕಳ್ಸಿದ ರೂಪದಲ್ಲಿ. ಹೂವು ಅಂಬಳೆ ಮಾಡಿಕೊಂಡು ಏನು ತೊಂದರೆ ಇಲ್ದಂಗೆ ನಂಗೆ ಕರ್ಸ್ಕೊತೀನಿ ಅಂತ ಅಂದರು. ಅವತ್ತು ನಮ್ಮ ಹತ್ರ ಒಂದು ರೂಪಾಯಿ ಇಲ್ಲ, ಹೆಂಗೆ ಬಂದರು ಅನ್ನೋದು ನಮಗೆ ಗೊತ್ತಿಲ್ಲ.
ಅದು ಯಾವ ರೀತಿ ಬಂದು ಕುತ್ಕೊಳ್ತು ಅಂತ ನಮ್ಗೆ ಇವತ್ತಿಗೂ ಮಿರಾಕಲ್ಲ. ಒಂಬತ್ತು ಕಳಶ ತಂದಾಗಲೂ ಅಷ್ಟೇ, ಅಮ್ಮನಂತಲ್ಲ ನಮ್ಮ ಕೈಯಲ್ಲಿ ಒಂದು ರೂಪಾಯಿ ಇರಲಿಲ್ಲ. ಯಾವ ರೀತಿ ಹೋದ್ವಿ, ಯಾವ ರೀತಿ ತಂದ್ವಿ, ಯಾವ ರೀತಿ ಅವ್ರು ಬಂದರು ಅನ್ನೋದು ಇವತ್ತಿಗೂ ಕೂಡ ಮಿರಾಕಲ್ಲ.
ಮಿರಾಕಲ್.
ಒಂಥರ ಖುಷಿ ಆಗುತ್ತೆ ನಮ್ಗೆ ಇದನ್ನೆಲ್ಲ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಕ್ಕೆ. ಸೊ ಇದೇ ನಮ್ಮ ಸ್ಟೋರಿ ಆಗಿದೆ. ನೆಕ್ಸ್ಟ್ ವ್ಲಾಗ್ ನೆಕ್ಸ್ಟ್ ವ್ಲಾಗಲ್ಲಿ ದೇವಸ್ಥಾನಕ್ಕೆ ಹೋದಾಗ ನಮ್ಗೆ ಹೆಂಗೆ ಎಕ್ಸ್ಪೀರಿಯೆನ್ಸ್ ಇತ್ತು, ಏನಾಯಿತು, ಪ್ರತಿಯೊಂದು ನಾವು ಶೇರ್ ಮಾಡ್ಕೋತೀವಿ. ನೆಕ್ಸ್ಟ್ ವ್ಲಾಗ್ ಅದೇ ಆಗಿರುತ್ತೆ. ಅಮ್ಮನ ಬಗ್ಗೆ ನಾವು ನಮಗೇನು ಅನ್ನಿಸ್ತು, ದೇವಸ್ಥಾನ ಎಲ್ಲಿರೋದು, ನಾವು ಎಲ್ಲಿ ತೊಗೊಬಂದ್ವಿ, ಅದೆಲ್ಲ ನಾವು ಹೇಳ್ತೀವಿ. ಸೊ
ಸೊ ಇನ್ನೊಂದು ಹೇಳ್ತೀನಿ. ಸೊ ನಮ್ಮ ನಮ್ಮ ಮನೇಲಿ ಒಂಬತ್ತು ಜನ ದೇವಿ ಇದ್ದಾರೆ. ಸೊ ನಾವು ಎಲ್ಲ ದೇವಿನೂ ಮಾತಾಡ್ತಾ ಹೋದರೆ ಸೊ ಅದನ್ನು ತುಂಬ ಲಾಂಗ್ ಆಗೈತೆ. ಯಾಕಂದರೆ ನಮ್ಮದೆಲ್ಲ ಆಲ್ಮೋಸ್ಟ್ ದೇವರೆಲ್ಲ ಒಂದು ಕನಸಿನ ರೂಪದಲ್ಲಿ ಸೂಚನೆ ಕೊಟ್ಟೆ ಬಂದಿರೋದು. ಸೊ ಯಾವುದು ಮೇನ್ ಇರುತ್ತೆ ಅದು ಏನು ನಮ್ಮ ಲೈಫಲ್ಲಿ ಏನೇನು ಮಿರಾಕಲ್ ಆಗಿದೆ ಅದನ್ನು ನಿಮ್ಮ ಮುಂದೆ ನಾವು ಫುಲ್ಲಾಗಿ ಹೇಳ್ತೀವಿ. ಇನ್ನು ಬೇರೆ ದೇವಿದೆಲ್ಲ ಅವ್ರು ಯಾವ ರೀತಿ ಬಂದರು ಏನಾಯಿತು ಅನ್ನೋದನ್ನು ಹೇಳ್ತೀವಿ. ಈ ಥರ ಲಾಂಗ್ ವಿಡಿಯೋ ಇದ್ದರೆ ನಾವು ಪಾರ್ಟ್ ವೈಸ್ ನಿಮಗೆ ಹೇಳ್ತೀವಿ. Because ನಾವು ಒಂದು ವೀಡಿಯೋ ಒಂದು ಅರ್ಧ ಗಂಟೆ ಆದರೂ ಬೇಕೇ ಬೇಕಿಲ್ಲ, ಒನ್ ಅವರ್ ಆದರೂ ಬೇಕೇ ಬೇಕು. ಸೊ ನಾವು ಈ ನೆಕ್ಸ್ಟ್ ಟೈಮ್ ಈ ಥರ ವೀಡಿಯೋಸ್ನ ನೀವು ನಾವು ಮಾಡ್ಕೊಂಡು ಹೋಗ್ತೀವಿ. ನಿಮ್ಮದೇನಾದ್ರು ಸಜೆಷನ್ಸ್ ಇದ್ದರೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ.
Thank you.
ಸರ್ವೇ ಜನ ಸುಖಿನೋ ಭವಂತು.
ಸುಖಿನೋ ಭವಂತು.